MOTIVATION KANNADIGA Kannada YouTube ಚಾನೆಲ್ಗೆ ಸ್ವಾಗತ. ನಿಮ್ಮನ್ನು ಭೇಟಿಯಾಗಲು ಸಂತೋಷವಾಯಿತು. ದಯವಿಟ್ಟು ನಿಮ್ಮ ಸ್ನೇಹಿತನ ಹೊಸ ಚಾನೆಲ್ಗೆ ಚಂದಾದಾರರಾಗಿ. ಧನ್ಯವಾದಗಳು.
ಓಂ ನಮಃ ಶಿವಾಯ.
ಇದು ಒಂದು ಪ್ರೇಮಭಂಗದಿಂದ ಪ್ರೇರಿತಗೊಂಡು ಕೋಟ್ಯಾಧಿಪತಿಯಾಗುವ ಹುಡುಗನ ರೋಚಕ ಥ್ರಿಲ್ಲಿಂಗ್ ಕಥೆ. ಹೃದಯದ ಬಿರುಕುಗಳಿಂದ ಹುಟ್ಟಿದ ಸಾಮ್ರಾಜ್ಯ. ಪ್ರೀತಿಯ ಹುಟ್ಟು. ಬೆಂಗಳೂರಿನ ಒಂದು ಮಧ್ಯಮ ವರ್ಗದ ಪ್ರದೇಶ. ಅಲ್ಲಿ ವಾಸಿಸುತ್ತಿದ್ದ ಅರ್ಜುನ್ ಇಪ್ಪತ್ತೆರಡು ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿ. ಅವನ ಜೀವನ ಸರಳ, ಆದರೆ ಕನಸುಗಳು ದೊಡ್ಡವು. ಅವನ ಕನಸು ಒಮ್ಮೆ ತನ್ನದೇ ಕಂಪನಿ ಸ್ಥಾಪಿಸಿ ದೊಡ್ಡವನು ಆಗಬೇಕು. ಆದರೆ ಆಗಿನ ದಿನಗಳಲ್ಲಿ ಅವನ ಮನಸ್ಸು ಬೇರೆಯದರಲ್ಲಿ ಮುಳುಗಿತ್ತು. ಅವನ ಕಾಲೇಜಿನ ಸಹಪಾಠಿ ಸಂಚಿತಾ, ಸ್ಮಿತೆಯುಳ್ಳ ಮುಖ, ಕಣ್ಣಲ್ಲಿ ತೇಜಸ್ಸು, ಮಾತಿನಲ್ಲಿ ಮಧುರತೆ. ಅರ್ಜುನ್ ಮೊದಲ ಬಾರಿಗೆ ಅವಳನ್ನು ಕಾಲೇಜಿನ ಫೆಸ್ಟ್ನಲ್ಲಿ ನೋಡಿದ್ದ. ಅವನ ಹೃದಯದ ಒಳಗೆ ಏನೋ ಕಿಚ್ಚು ಹೊತ್ತಿತು. ಕಾಲ ಕಳೆಯುತ್ತಿದ್ದಂತೆ ಅವರು ಒಬ್ಬರಿಗೊಬ್ಬರು ಹತ್ತಿರವಾದರು. ಪ್ರೇಮದ ಮಾತುಗಳು, ಕಾಫಿ ಡೇಟುಗಳು, ರಾತ್ರಿ ಚಾಟ್ಗಳು, ಜೀವನ ಸ್ವರ್ಗದಂತಾಗಿತ್ತು. ಸಂಚಿತಾ ಹೇಳುತ್ತಿದ್ದಳು.
ಅರ್ಜುನ್, ನೀನು ಜೀವನದಲ್ಲಿ ದೊಡ್ಡವನು ಆಗುತ್ತೀಯ, ನಾನು ನಿನ್ನ ಜೊತೆ ಸದಾ ಇರುತ್ತೇನೆ.
ಅವನಿಗೂ ನಂಬಿಕೆ. ನನ್ನ ಕನಸುಗಳಲ್ಲಿ ನೀನೇ ಪ್ರೇರಣೆ. ಆದರೆ ಪ್ರೀತಿ ಕೆಲವೊಮ್ಮೆ ಕನಸಿನಂತೆಯೇ ಶಾಶ್ವತವಾಗುವುದಿಲ್ಲ. ಕಾಲೇಜು ಮುಗಿದ ನಂತರ ಜೀವನದ ದಾರಿಗಳು ವಿಭಜಿಸಲ್ಪಟ್ಟವು. ಸಂಚಿತಾಗೆ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಿಂದ ಕೆಲಸದ ಆಫರ್ ಬಂತು, ಹೈ ಪೇ ಪ್ಯಾಕೇಜ್. ಅರ್ಜುನ್ ಕೆಲಸ ಹುಡುಕುತ್ತಿದ್ದರೂ ವಿಫಲ. ಅವನ ಆರ್ಥಿಕ ಸ್ಥಿತಿ ದುರ್ಬಲ. ಒಂದು ದಿನ ಅವನು ಅವಳಿಗೆ ಹೇಳಿದ, ನನಗೆ ಕೆಲಸ ಸಿಕ್ಕಿಲ್ಲ ಸಂಚಿತಾ, ಆದರೆ ನಾನು ನಿಶ್ಚಯವಾಗಿ ಏನಾದರೂ ಸಾಧಿಸುತ್ತೇನೆ. ಅವಳು ನಕ್ಕು ಹೇಳಿದಳು.
ಅರ್ಜುನ್, ಕನಸುಗಳಿಂದ ಜೀವನ ಸಾಗೋದಿಲ್ಲ. ರಿಯಾಲಿಟಿ ನೋಡಿ, ನಾನು ಮುಂದೆ ಹೋಗಬೇಕು.
ಅವಳ ಮಾತು ಅವನ ಹೃದಯಕ್ಕೆ ಚೂರಿಯಂತಾಗಿತ್ತು. ಮತ್ತೊಂದು ವಾರದಲ್ಲಿ ಅವಳು ವಿದೇಶಕ್ಕೆ ಹೋದಳು. ಕರೆಗಳಿಲ್ಲ, ಮೆಸೇಜುಗಳಿಲ್ಲ. ಅರ್ಜುನ್ನ ಪ್ರಪಂಚ ಕುಸಿದಿತು. ಅವನು ಮೂರು ದಿನ ಊಟವನ್ನೇ ತಿನ್ನಲಿಲ್ಲ. ಕಣ್ಣೀರು, ನೋವು, ನಿಶ್ಶಬ್ದತೆ. ಅವನ ಹೃದಯದಲ್ಲಿ ಬೆಂಕಿ ಹೊತ್ತಿತ್ತು. ಆದರೆ ನಾಲ್ಕನೇ ದಿನ ಬೆಳಗ್ಗೆ ಕನ್ನಡಿಯ ಮುಂದೆ ನಿಂತು ಅವನು ತಾನೇ ತಾನು ಹೇಳಿಕೊಂಡ, ಈ ನೋವು ನನಗೆ ಶಾಪವಲ್ಲ, ಇದು ನನ್ನ ಶಕ್ತಿ. ನಾನು ಆಕೆ ನೋಡದಷ್ಟು ದೊಡ್ಡವನಾಗುತ್ತೇನೆ. ಅರ್ಜುನ್ ತನ್ನ ಹಳೆಯ ಲ್ಯಾಪ್ಟಾಪ್ ತೆಗೆದುಕೊಂಡು ಪ್ರಾರಂಭಿಸಿದ. ಕೋಡಿಂಗ್, ಡಿಜಿಟಲ್ ಮಾರ್ಕೆಟಿಂಗ್, ಸ್ಟಾರ್ಟಪ್ ಐಡಿಯಾಗಳು. ದಿನರಾತ್ರಿ ಕೆಲಸ, ಕಾಫಿ ಕಪ್ಗಳು, ನಿದ್ರೆಯಿಲ್ಲದ ರಾತ್ರಿ. ಅವನ ಹಳೆಯ ಸ್ನೇಹಿತ ರವಿ ಸಹಾಯಕ್ಕೆ ಬಂದ. ರವಿ, ಮಗ, ನಾವು ಒಂದು ಆಪ್ ಮಾಡೋಣ. ಯುವಕರಿಗೆ ಫ್ರೀಲಾನ್ಸ್ ಕೆಲಸ ಕೊಡೋ ಪ್ಲಾಟ್ಫಾರ್ಮ್. ಅರ್ಜುನ್, ಸರಿ ರವಿ, ಎಬಿಸಿಡಿ ಅಂತ ಹೆಸರಿಡೋಣ. ಆಪ್ ಡೆವಲಪ್ ಮಾಡಲು ಮೂರು ತಿಂಗಳು ಕಳೆಯಿತು. ಹಣದ ಕೊರತೆಯಿಂದ ಅವರು ಹಳೆಯ ಲ್ಯಾಪ್ಟಾಪ್ ಮಾರಿದರು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನಿಂದ ಸಾಲ ತೆಗೆದುಕೊಂಡರು. ಹೆಚ್ಚು ಬಾರಿ ಸರ್ವರ್ ಕ್ರಾಶ್ ಆಯಿತು, ಡೇಟಾ ಹೋದಿತು. ಆದರೆ ಅರ್ಜುನ್ ಹಿಂದೆ ಸರಿಯಲಿಲ್ಲ.
ಒಮ್ಮೆ ರಾತ್ರಿ ಎರಡು ಗಂಟೆಗೆ ಅವನ ಕಣ್ಣು ಕೆಂಪಾಗಿತ್ತು, ಲ್ಯಾಪ್ಟಾಪ್ ಹ್ಯಾಂಗ್ ಆಯಿತು. ಅವನು ಕಿರುಚಿದ, ನಾನು ಬಿಟ್ಟುಕೊಡುವುದಿಲ್ಲ. ಆ ಕ್ಷಣದಿಂದ ಜೀವನ ತಿರುಗಿತು. ಒಂದು ದಿನ ಒಂದು ಇನ್ವೆಸ್ಟರ್ ಅವನ ಆಪ್ ನೋಡಿ ಐವತ್ತು ಲಕ್ಷ ರೂಪಾಯಿ ಸೀಡ್ ಫಂಡಿಂಗ್ ನೀಡಲು ಒಪ್ಪಿಕೊಂಡ. ಅರ್ಜುನ್ನ ತಂಡ ಕೇವಲ ನಾಲ್ಕು ಜನರಿದ್ದರೂ ಅವರ ಪ್ಯಾಷನ್ ಬೆಂಕಿಯಂತಿತ್ತು. ಆಪ್ ವೈರಲ್ ಆಯಿತು. ದೇಶದಾದ್ಯಂತ ಯುವಕರು ಅದರಲ್ಲಿ ಕೆಲಸ ಹುಡುಕಲು ಪ್ರಾರಂಭಿಸಿದರು. ಒಂದು ವರ್ಷದಲ್ಲಿ ಎಬಿಸಿಡಿ ಹತ್ತು ಲಕ್ಷ ಯೂಸರ್ಗಳನ್ನು ದಾಟಿತು. ಮತ್ತೊಂದು ವರ್ಷದಲ್ಲಿ ಅವನು ಕೋಟ್ಯಾಧಿಪತಿ. ಅವನ ಹೆಸರಿನ ಸುದ್ದಿ ಪತ್ರಿಕೆಯಲ್ಲಿ ಪ್ರಕಟವಾಯಿತು. Breakup to billion, the Arjun saga. ಹಳೆಯ ಪ್ರೇಮ ಮರಳಿ ಬರುವುದು. ಒಂದು ದಿನ ಅವನಿಗೆ ಇಮೇಲ್ ಬಂದಿತು, ಇಂದ ಸಂಚಿತಾ.
ಅರ್ಜುನ್, ನಿನ್ನ ಯಶಸ್ಸು ನೋಡಿ ಹೆಮ್ಮೆ ಆಗಿದೆ. ನಿನ್ನನ್ನು ಭೇಟಿಯಾಗಬೇಕು.
ಅವನು ನಗುತ್ತಾ ಉತ್ತರಿಸಿದ, ಸಂಚಿತಾ, ನನ್ನ ಜೀವನ ಈಗ ನನಗೆ ಸೇರಿದೆ. ಪ್ರೀತಿ ನನ್ನ ದುರ್ಬಲತೆ ಅಲ್ಲ, ನನ್ನ ಪ್ರೇರಣೆ. ಅವನು ಅವಳನ್ನು ಕ್ಷಮಿಸಿದರೂ ಹಿಂದಿರುಗಲಿಲ್ಲ. ಅವನ ಮುಂದಿನ ಕನಸು ಯುವಕರಿಗೆ ಉಚಿತ ಟ್ರೈನಿಂಗ್ ನೀಡುವ ಸಂಸ್ಥೆ ತೆರೆಯುವುದು. ಯಶಸ್ವಿ ಕಥೆ. ಐದು ವರ್ಷಗಳ ನಂತರ ಬೆಂಗಳೂರಿನ ಒಂದು ಟೆಕ್ ಸಮ್ಮೇಳನದಲ್ಲಿ ಅರ್ಜುನ್ ಗೌರವ ಅತಿಥಿ. ಆಯೋಜಕರು ಕೇಳಿದರು, ನಿಮ್ಮ ಯಶಸ್ಸಿನ ರಹಸ್ಯ ಏನು? ಅವನು ಹೇಳಿದ, ನನ್ನ ಯಶಸ್ಸಿನ ಮೂಲ ಒಂದು ಪ್ರೇಮ ವೈಫಲ್ಯ, ಹೃದಯದ ಬಿರುಕು. ಪ್ರೀತಿ ನನ್ನನ್ನು ಮುರಿದರೂ ಅದೇ ನನಗೆ ಹೊಸ ರೂಪ ಕೊಟ್ಟಿತು. ಜನರು ಚಪ್ಪಾಳೆಗಳ ಹೊಡೆದರು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯುತ್ತಿತ್ತು. ಆದರೆ ಈ ಬಾರಿ ಅದು ದುಃಖದ ಕಣ್ಣೀರು ಅಲ್ಲ, ಗರ್ವದ ಕಣ್ಣೀರು. ಅಂತಿಮ ಸಂದೇಶ ಅವನ ಜೀವನದ ಬೋರ್ಡ್ ಮೇಲೆ ಬರೆಯಲ್ಪಟ್ಟಿತ್ತು. ನಿಮ್ಮ ನೋವನ್ನು ವ್ಯರ್ಥ ಮಾಡಬೇಡಿ, ನಿಮ್ಮ ಸಾಮ್ರಾಜ್ಯವನ್ನು ನಿರ್ಮಿಸಲು ಅದನ್ನು ಬಳಸಿ. ಅರ್ಜುನ್ನ ಕಥೆ ಇಂದಿಗೂ ಸಾವಿರಾರು ಯುವಕರಿಗೆ ಪ್ರೇರಣೆ. ಪ್ರೀತಿ ಹೋದರೂ ಕನಸು ಉಳಿದಿದೆ, ನೋವು ಬಂದರೂ ಪ್ರಯತ್ನ ಉಳಿದಿದೆ. ಅದು ಹೃದಯದ ಬಿರುಕುಗಳಿಂದ ಹುಟ್ಟಿದ ಸಾಮ್ರಾಜ್ಯ, ಒಂದು ಹುಡುಗನಿಂದ ಕೋಟ್ಯಾಧಿಪತಿಗೆ ನಡೆದ ಪ್ರಯಾಣ. ಈ ಕಥೆ ನಿಮಗೆ ಇಷ್ಟವಾದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಬೆಂಬಲಿಸಿ ಫ್ರೆಂಡ್ಸ್, ಸಹೋದರ ಸಹೋದರಿಯರೇ. ನನ್ನ ತಪ್ಪನ್ನು ಸುಧಾರಿಸಲು ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಶೇರ್ ಮಾಡಿ ಮತ್ತು ಚಂದಾದಾರರಾಗಿ.